ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಮಂತ್ರಾಲಯಕ್ಕೆ ಹೋಗಿದ್ವಲ್ಲ, ಅದ್ರ ಮೊದಲು ಭಾಗ ವಿಡಿಯೋಗಳು ಹಾಕಿದ್ದೀನಿ. ಪಕ್ಕದಲ್ಲಿರೋ ದೇವಸ್ಥಾನಗಳು ನೋಡೋದಕ್ಕೆ ವಿಡಿಯೋ ಕೊನೆಯವರೆಗೂ ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನಗಳು ಫ್ರೆಂಡ್ಸ್. ಅದಕ್ಕೆ ಮುಂಚೆ ನಾನು ವಿಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಒಂದು ಸಬ್ಸ್ಕ್ರೈಬರ್ ಆಗಿ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನದಿ ಮೇಲೆ ಹೋಗ್ತೀವಿ, ತುಂಬ ಚೆನ್ನಾಗಿದೆ ಪಕ್ಕದಲ್ಲಿರೋ ದೇವಸ್ಥಾನಗಳೆಲ್ಲ. ಇದು ಬಾಳೆಹಣ್ಣಲ್ಲಿ ಮಾಡಿ, ಬಾಳೆಹಣ್ಣು ಮತ್ತು ಬೆಲ್ಲ ಹಾಕಿ ಕಟ್ಟಿದಾರಂತೆ, ಸಿಮೆಂಟ್ ಯೂಸ್ ಮಾಡಿಲ್ವಂತೆ ಈ ದೇವಸ್ಥಾನ ಕಟ್ಟೋದಕ್ಕೆ. ಇದನ್ನು ರಾಘವೇಂದ್ರ ಸ್ವಾಮಿಗಳು ತುಂಬ ವರ್ಷಗಳ ಕಾಲ ಪೂಜೆ ಮಾಡಿದಾರಂತೆ. ತುಂಬ ಚೆನ್ನಾಗಿ ಬಂದಿದೆ ದೇವಸ್ಥಾನ. ಇದು ನೋಡೋದಕ್ಕೆ ಏನೋ ಒಂಥರ ತುಂಬ ಸುಂದರವಾಗಿದೆ. ಇದು ಹಳೆಯ ದೇವಸ್ಥಾನ ಹೇಗಿದೆ ಅಂತಲೂ ಹಾಕಿದ್ದಾರೆ. ಮತ್ತು ತುಂಬ ಚೆನ್ನಾಗಿ ಬಂದಿದೆ ಒಟ್ಟಿನಲ್ಲಿ, ತುಂಬ ಇಷ್ಟ ಆಯಿತು ನನಗೆ ದೇವಸ್ಥಾನ ನೋಡಿ. ಇದರಿಂದ ಮಂತ್ರಾಲಯಕ್ಕೆ ಹೋಗ್ತೀವಲ್ಲ, ಮಂತ್ರಾಲಯ ನೋಡ್ಬಿಟ್ಟು ಪೂಜೆ ಎಲ್ಲ ಮುಗಿದ ಮೇಲೆ ಈಚೆ ಬಂದಾಗ ಆಟೋ ಡ್ರೈವರ್ಗಳು ಕೂಗ್ತಾ ಇರ್ತಾರೆ ನಮ್ಮನ್ನ, ಬನ್ನಿ ದೇವಸ್ಥಾನ ತೋರಿಸ್ಕೊಡ್ತೀವಿ ಅಂತ. ಅವರು ನೂರು ಇನ್ನೂರು ನೂರೈವತ್ತು ಅಂತಾರೆ. ನಾವು ಒಂದು ನೂರು ರೂಪಾಯಿಗೆ ಒಪ್ಸಿದ್ರೆ ಸಾಕು, ಒಂದು ಹತ್ತು ಜನ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಚೆನ್ನಾಗಿರುತ್ತೆ, ಮಜಾ ಇರುತ್ತೆ. ನಾವು ಎಲ್ಲ ಚಿಕ್ಕದ್ರಲ್ಲೆಲ್ಲ ಹೋಗ್ತಿದ್ವಲ್ಲ ಆಟೋಲಿ, ಆ ಥರ ಮಜಾ ಇರುತ್ತೆ. ಹೋಗಿ ನೋಡ್ಕೊಂಬರ್ಬೋದು. ರೋಡು ತುಂಬ ಚೆನ್ನಾಗಿದೆ ಅಂತ, ತೀರಾ ಕಳಪೆ ಆಗೇನಿಲ್ಲ. ಮತ್ತು ಒಂದು ತ್ರೀ ಅವರ್ಸ್ಗೆ ನೂರು ರೂಪಾಯಿಗೆ ನೋಡೋದ್ರಿಂದ ತಪ್ಪೇನಿಲ್ಲ. ಬಸ್ ಬರೋವರೆಗೆ ನಾವು ಅಲ್ಲೆಲ್ಲೋ ಕೂತ್ಕೊಂಡು ಕಾಲ ತಳ್ಳೋದಕ್ಕೆ ಈ ದೇವಸ್ಥಾನಗಳು ನೋಡ್ಕೊಂಡು ಬರ್ಬೋದು. ತುಂಬ ಚೆನ್ನಾಗಿದೆ ನೋಡಿ, ದೇವಸ್ಥಾನವೂ ತುಂಬ ಚೆನ್ನಾಗಿದೆ. ಎಕ್ಸ್ಪ್ಲೇನ್ ಮಾಡ್ತಾರೆ ತುಂಬ ಚೆನ್ನಾಗಿ, ಹೇಗಿದೆ ಏನು ಹೆಂಗೆ ಕಟ್ಟಿದ್ರು ಎಲ್ಲನೂ ಹೇಳ್ತಾರೆ. ನಾನು ಮಳೇಲಿ ನೆಂದ್ಬಿಟ್ಟು ಗಂಟ್ಲು ಬೇರೆ ಹೋಗಿದೆ, ಬೇಜಾರು ಮಾಡ್ಕೋಬೇಡಿ. ಬಾಳೆಹಣ್ಣೆಲ್ಲ ಕಟ್ಟಿದ್ದೀವಿ ಅಂತೆಲ್ಲ ಹಾಕಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈ ದೇವಸ್ಥಾನ ಮುಗಿತಿದ್ದಂಗೆ ಏಕಶಿಲಾ ರಾಘವೇಂದ್ರ ಸ್ವಾಮಿ ದೇವ್ರದ್ದು ಇದಿದೆ. ಇದು ಈ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳು ಜಪ ತಪ ಮಾಡ್ತಾಯಿದ್ರಂತೆ. ನದಿ ಪಕ್ಕದಲ್ಲಿ ಅದಂಗೆ ಇದೆ, ತುಂಬ ಹತ್ರಕ್ಕಾದಂಗೆ ಇದೆ ನದಿಗೆ. ಇವರು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ. ನಂಗೆ ಅದೊಂದು ಬೇಜಾರಾಯಿತು ಫ್ರೆಂಡ್ಸ್. ಏನಂದರೆ ಅವರು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಬರೀ ದುಡ್ಡು, ಇದಕ್ಕೆ ದುಡ್ಡು ಕೊಡಬೇಕು, ಇದಕ್ಕೆ ದುಡ್ಡು ಕೊಡಬೇಕು ಅಂತ ಎಳ್ಕೊಂಡೇ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ದುಡ್ಡು ಬಾಯ್ಬಿಟ್ಟು ಕೇಳಬಾರ್ದು, ಓ ಇರಲಿ ಪರವಾಗಿಲ್ಲ ಕೇಳಲಿ ಅವರು, ಆದರೆ ದುಡ್ಡು ಕೊಟ್ರೇ ಪ್ರಸಾದ ಕೊಡೋದು ಅನ್ನೋ ಒಂದು ಮಾತಿದೆಯಲ್ಲ, ಅದು ತಪ್ಪು. ಜನ ಯಾರೂ ದುಡ್ಡು ಕೊಡದೆ ಅಂತೂ ಯಾರೂ ಹಂಗೆ ಬ ಇದು ಮಾಡಲ್ಲ. ದೇವಸ್ಥಾನಗಳಿಗೆ ಹೋದ್ಮೇಲೆ ನಾವು ಕಾಣಿಕೆಗಳು ಹಾಕಿ ಹಾಕ್ತೀವಿ. ಅಂದರೆ ಇವರು ಇಷ್ಟಿಷ್ಟೇ ರೂಪಾಯಿ ಅಂತೇಳಿ ಮಾ ಹೇಳ್ತಾರಲ್ಲ, ಅದು ತುಂಬ ಬೇಜಾರಾಯಿತು. ದುಡ್ಡಿರೋರ್ಗೆ ಮಾತ್ರ ದೇವರ ಅನ್ನೋದು. ಇರಲಿ ಬಿಡಿ, ಹೆಂಗೋ ಒಟ್ನಲ್ಲಿ ನಮಗೆ ದರ್ಶನ ಆಯಿತು, ಚೆನ್ನಾಗಿ ಇಷ್ಟ ಆಯಿತು ದೇವಸ್ಥಾನಗಳು ನೋಡ್ದೋ. ನೂರು ರೂಪಾಯಿಗೆ ಇಷ್ಟು ದೇವಸ್ಥಾನ ತೋರಿಸಿದ್ರಲ್ಲ ಅಂತ ತುಂಬ ಖುಷಿನೂ ಆಯಿತು.
ನದಿ ಪಕ್ಕದಲ್ಲೇ ಇರೋದ್ರಿಂದ ನೋಡೋಕ್ಕೆ ತುಂಬ ಸುಂದರವಾಗಿತ್ತು, ತುಂಬ ಚೆನ್ನಾಗೂ ಇತ್ತು, ತುಂಬ ಖುಷಿ ಖುಷಿ ಆಯಿತು. ನಾನು ಊಟ ಮಾಡ್ಕೊಂಡು ಹೋಗಿದ್ದೀನಿ ವೀಡಿಯೋಸ್ನ. ಫಸ್ಟು ನಮಗೆ ಅಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ನಾನು ಈ ಕಡೆ ಮಂತ್ರಾಲಯ ಸೈಡ್ ಏಕಶಿಲಾ ಇದರಿಂದ ತೋರಿಸ್ಕೊಂಡು ಹೋಗ್ತಾಯಿದ್ದೀನಿ. ಇಲ್ಲಿ ತುಂಬ ದೇವ್ರುಗಳಿದ್ದಾವೆ, ಸಣ್ಣ ಸಣ್ಣ ದೇವ್ರುಗಳಿಗೆಲ್ಲ ಪೂಜೆ ಮಾಡಿದ್ದು ರಾಘವೇಂದ್ರ ಸ್ವಾಮಿಗಳು ಎಲ್ಲನೂ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ರಾಘವೇಂದ್ರ ಸ್ವಾಮಿಗಳು ಮಾಡಿರೋದಲ್ವ, ಏನೋ ಒಂದು ಖುಷಿ, ಚೆನ್ನಾಗಿ ಬಂದಿದೆ. ಹೇಗಿದೆ ಅಂತೇಳಿ ನನಗೆ ವಿಡಿಯೋ ಕೊನೆವರೆಗೂ ನೋಡ್ಬಿಟ್ಟು ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್. ಏಕೆಂದರೆ ಅಲ್ಲಿ ಹೋದ್ಮೇಲೆ ದೇವಸ್ಥಾನ ನೋಡಿ, ಬರೀ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ನೋಡ್ಕೊಂಡು ಬಂದುಬಿಟ್ರೆ ಸಾಲಲ್ಲ ಅಲ್ವಾ? ಇದೆಲ್ಲ ನೋಡ್ಕೊಂಡು ಬಂದರೆ ಖುಷಿಯಾಗುತ್ತೆ, ನಾವು ಹೋಗಿದ್ದಕ್ಕೂ ಸಾರ್ಥಕ ಅನಿಸುತ್ತೆ. ಲಾಂಗು ಮತ್ತು ಮಂತ್ರಾಲಯಕ್ಕೇನು ನಾವು ತುಂಬ ದುಡ್ಡು ಖರ್ಚು ಮಾಡ್ಕೊಂಡು ಹೋಗ್ಬೇಕಾಗೇನಿಲ್ಲ, ಫ್ರೀ ಬಸ್ ಇದೆ ಇವಾಗ. ಬಳ್ಳಾರಿವರೆಗೂ ರಾಯಚೂರುವರೆಗೂ ಫ್ರೀಯಾಗಿ ಕರ್ಕೊಂಡು ಹೋಗ್ತಾರೆ ಬಸ್ಸಲ್ಲಿ. ಅಲ್ಲಿಂದ ಅಲ್ಲಿಗೆ ಮುಂದೆ ದುಡ್ಡು ಕೊಟ್ಟರೆ ಸಾಕಾಗುತ್ತೆ. ಇಲ್ಲಿಂದ ಅಷ್ಟು ದೂರ ಹೋದ್ಮೇಲೆ ನಾವು ಫ್ರೀಯಾಗಿ ಹೋಗ್ಬೋದು. ಇದು ನೋಡಿ ರಾಘವೇಂದ್ರ ಸ್ವಾಮಿಗಳ ಮನೆಯಂತೆ. ಚಿಕ್ಕದಾಗಿದ್ದರೂ ಚೊಕ್ಕವಾಗಿ ತುಂಬ ಚೆನ್ನಾಗಿದೆ. ರೂಮು ಗೀಮು ಆ ಥರ ಎಲ್ಲ ಏನಿಲ್ಲ, ಒಂದು ಹಾಲಿದೆ ಅಲ್ಲಿ, ಅದ್ರ ಪಕ್ಕದಲ್ಲಿ ಒಂದು ಚಿಕ್ಕದಾಗಿ ಒಂದು ಇದಿದೆ ಗುಡಿ ಥರ, ಅದರೊಳಗಡೆ ಈ ದೇವಸ್ಥಾನ ಇದೆ. ರಾಘವೇಂದ್ರ ಸ್ವಾಮಿಗಳು ಪೂಜಿಸ್ತಿದ್ದ ಜಾಗ ಅಂತ ಇದು, ಮತ್ತು ಅವ್ರು ಮಲಗ್ತಿದ್ದ ಜಾಗ ಅಂತೇಳಿ ತೋರಿಸಿದ್ದಾರೆ. ನೋಡ್ದು ರಾಘವೇಂದ್ರ ಸ್ವಾಮಿಗಳ ಮನೆ ಅಂತೇಳಿ. ತುಂಬ ಚೆನ್ನಾಗಿದೆ. ಚಿಕ್ಕ ಚಿಕ್ಕ ದೇವಸ್ಥಾನಗಳ ಥರ ಇದ್ದಾವೆ ಅಲ್ಲಿ, ತುಂಬ ದೇವಸ್ಥಾನಗಳಿವೆ. ಎಲ್ಲದರೊಳಗೂ ಹೋಗೋಕ್ಕೆ ಟೈಮ್ ಸಾಲಲಿಲ್ಲ ನಮಗೆ, ಅಷ್ಟು ಫಾಸ್ಟ್ ನಡೆಯೋಕೆ ಆಯ್ತಿರ್ಲಿಲ್ಲ, ಟಯರ್ಡ್ ಆಗಿಬಿಟ್ಟಿದ್ದೋ ನಾವು. ಆದರೂ ನೋಡ್ಕೊಂಡು ಬಂದ ತುಂಬ ದೇವಸ್ಥಾನಗಳು ತುಂಬ ಚೆನ್ನಾಗಿತ್ತು. ಇದಾದಮೇಲೆ ಪಂಚಮುಖಿ ದೇವಸ್ಥಾನ ಅಂತ ಇದು ರಾಘವೇಂದ್ರ ಸ್ವಾಮಿಗಳು ಮಲಗ್ತಿದ್ದ ಜಾಗ ಅಂತೇಳಿ ಇಲ್ಲಿಗೆಲ್ಲ ಕಾಯಿನೆಲ್ಲ ಹಾಕ್ತಾಯಿದ್ರು, ನಾವು ಹಾಕ್ತೋ. ಅದಾದಮೇಲೆ ಪಂಚಮುಖಿ ದೇವಸ್ಥಾನ ಅಂತೇಳಿದೆ. ಇಲ್ಲಿ ಏನೋ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಕೇಳಿಸ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ. ನಮ್ಮ ಫ್ರೆಂಡ್ಸ್ಗಳೆಲ್ಲ ಮುಂದೆ ಮುಂದೆ ಹೋಗ್ಬಿಡ್ತಾಯಿದ್ರು, ಆದ್ದರಿಂದ ನಾನು ಫಾಸ್ಟಾಗಿ ಬಂದೆ. ನಿಂತ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ ನಮಗೆ. ಅಂದರೆ ನಾವು ಬಂದು ಮತ್ತೆ ಬಸ್ ಕ್ಯಾಚ್ ಮಾಡಬೇಕಿತ್ತು. ಇವೆಲ್ಲ ನೋಡ್ಬಿಟ್ಟು ಬಂದು ನಾವು ಇನ್ನೂ ಪ್ರಸಾದ ಊಟ ಮಾಡಿರಲಿಲ್ಲ, ಮತ್ತು ಪ್ರಸಾದ ತಗೊಂಡಿರಲಿಲ್ಲ, ಇನ್ನೂ ಇಷ್ಟೊಂದಿತ್ತು. ನಾವು ವಾಪಸ್ ಬರೋದಕ್ಕೆ ಟೈಮ್ ಸಾಕಾಗೋದಿಲ್ಲ ಅನ್ನೋದು ಫಸ್ಟ್ ಟೈಮ್ ಹೋಗಿದ್ದು ಅಲ್ವಾ, ಆದ್ದರಿಂದ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಇದು ಪಂಚಮುಖಿ ಆಂಜನೇಯ ದೇವಸ್ಥಾನ ಅಂತೆ. ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ, ಈಚೆ ಹೊರ್ಗಡೆಯಿಂದನೇ ಮಾಡಿದೆ ಸ್ವಲ್ಪ ಸ್ವಲ್ಪ.
ಚೆನ್ನಾಗಿ ಬಂತು, ಪರವಾಗಿಲ್ಲ. ಅಂದರೂ ಏನೋ ನನಗೆ ಸಮಾಧಾನ ಆಗಲಿಲ್ಲ ವಿಡಿಯೋ ಮಾಡೋದಕ್ಕೆ. ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿದ್ರಲ್ವ, ಆದ್ದರಿಂದ ಅರ್ಜೆಂಟ್ ಮಾಡಿಲ್ಲ ಅಂದರೆ ಇನ್ನೂ ನೀಟಾಗಿ ಮಾಡ್ಕೊಂಡು ಬರ್ಬೋದಾಯಿತು. ಆ ಕಡೆ ಲಕ್ಷ್ಮೀದೇವಿ ದೇವಸ್ಥಾನ ಇದೆಯಂತೆ ಪಂಚಮುಖಿ ದೇವಸ್ಥಾನದ ಹತ್ರ, ಅದನ್ನು ನೋಡೋಕ್ಕಾಗಲಿಲ್ಲ. ಆಮೇಲೆ ಇದೇನೋ ಹರಕೆ ಅಂದ್ಕೊಂಡು ಟೋಲು ಟಮಟೆ ಎಲ್ಲ ಬಾರಿಸ್ಕೊಂಡು ತಗೊಂಡು ಬರ್ತಾಯಿದ್ರು. ನೋಡಿ, ತಲೆ ಮೇಲೆ ಇದು ಹೊತ್ಕೊಂಡು ಬರ್ತಾಯಿದ್ದಾರೆ ಅವರು, ರೆಡಿಯಾಗಿ ಹೋಗ್ತಾಯಿದ್ದಾರೆ. ಏನು ಅನ್ನೋದು ಗೊತ್ತಿಲ್ಲ, ಏನೋ ಹರಕೆ ಮಾಡ್ಕೊಂಡಿರ್ತಾರೆ, ಬಂದು ಮಾಡ್ತಾರೆ ಪೂಜೆ ಅಂತ ಹೇಳಿದ್ರು. ಅದನ್ನು ಸರಿಯಾಗಿ ನೋಡೋಕ್ಕಾಗಲಿಲ್ಲ. ಇರಲಿ ಬಿಡಿ. ಇದು ಪಂಚಮುಖಿ ಆಂಜನೇಯ ದೇವಸ್ಥಾನ ಒಟ್ಟಿನಲ್ಲಿ ಒಳಗಡೆ ಮಾಡಿಲ್ಲ. ಅದಾದಮೇಲೆ ನೆಕ್ಸ್ಟು ಇದು ಏಕಶಿಲಾ ದೇವಸ್ಥಾನ. ಏನೋ ಬೇರೆ ಹೆಸ್ರು ಹೇಳಿದ್ರು, ಸಾರಿ ಜ್ಞಾಪಕ ಬರ್ತಾಯಿಲ್ಲ ನನಗೆ. ಈ ದೇವಸ್ಥಾನನೂ ಮುಗಿದ್ಮೇಲೆ ಇದೇ ಫಸ್ಟ್ ತೋರಿಸೋದು. ಫಸ್ಟ್ ದೇವಸ್ಥಾನ ತೋರಿಸ್ತಾರೆ, ಅದನ್ನು ಮುಗಿಸ್ಕೊಂಡು ಬಂದು ನಾವು ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಊಟ ಮಾಡಿದು, ಪ್ರಸಾದ ಕೊಟ್ಟರು, ಅದು ಊಟ ಮಾಡಿ ಮತ್ತು ನಾವು ಪ್ರಸಾದ ಎಲ್ಲ ಪರ್ಚೇಸ್ ಮಾಡ್ದೆ, ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡ್ದೆ, ಫೋಟೋ ಇದೆಲ್ಲ. ಮತ್ತು ಬಂದು ಬಸ್ ಹತ್ತಿದೋ. ತುಂಬ thank you ಇಷ್ಟೊತ್ತು ನನ್ನ ವೀಡಿಯೋ ನೋಡಿದವ್ರಿಗೆ ಧನ್ಯವಾದಗಳು. Thank you friends.